ಜೂನಲ್ಲಿ ಇದು ಡ್ಯಾಮ್ ತುಂಬಿದೆ ಆದರೆ ಕರ್ನಾಟಕಕ್ಕೆ ಕೊಟ್ಟಿರೋ ಇನ್ನೂರು ನಾಲ್ಕು ಎಮ್ ಸಿನ ಕರ್ನಾಟಕ ಫುಲ್ ಯುಟಿಲೈಸ್ ಮಾಡ್ತಾ ಇದೆಯಾ ಸರ್ ವಾಟರ್ ಅವರು ತಮಿಳ್ನಾಡಲ್ಲಿ ಸರ್ವೆ ಪ್ರಕಾರ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಈಗ ಇದ್ರ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಜೂನಲ್ಲೂ ಆರ್ಡರ್ ಮಾಡಿರೋ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಐದು ಟಿ ಎಂ ಸಿಪ್ರೀಂಕೋರ್ಟ್ ನಾವು ಈ ಸಾರಿ ಒಂದು ವರ್ಷ ಬಿಟ್ಟರೆ ಎರಡು ಇಪ್ಪತ್ಮೂರು ಇಪ್ಪತ್ತು ಕಳೆದ ವರ್ಷವೂ ಜಾಸ್ತಿ ಕೊಟ್ಟಿದ್ದೀವಿ ಈ ವರ್ಷವೂ ಕೂಡ ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಮ್ ಸಿ ಅಷ್ಟು ನೀರು ಇಪ್ಪತ್ತ ಒಂದು ಇಪ್ಪತ್ತೆರಡು ಟಿ ಎಮ್ ಸಿ ಇಪ್ಪತ್ತೊಂದು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಈಗ ಇವತ್ತು ಸೇವಿಸುತ್ತೆ ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಬಿಟ್ಟಿದ್ದೀವಿ ಒಂಬತ್ತು ಟಿ ಎಮ್ ಸಿ ಜೂನ್ನಲ್ಲಿ ಬಿದ್ದಿದೆ ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂತ ಇತ್ತು ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನೋ ಎರಡು ವರ್ಷವ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾ ಇದೆ ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಂ ಟು ಪಾಯಿಂಟ್ ಫೈವ್ ಟು ಟು ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ನೀರು ಕೊಡೋಕ್ಕೆ ಏನು ತಕ್ಕಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಮ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ ಹೆಚ್ಚಾಗಿ ಹೋಗ್ತಾ ಇದ್ದೀವಿ ಅದಕ್ಕೆ ಏನಾದರೂ ನಮ್ಮ ರಿಸರ್ವಾಯರ್ ಏನದು ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಕೊಟ್ ಕೊಡ್ತೀವಿ ಎಲ್ಲ ಇಂಟೈಟು ಬಟ್ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು ಸಂಕಷ್ಟನ ಹಂಚ್ಕೋಬೇಕು ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊತಾ ಇದ್ರೆ ಸರ್ ಕರ್ನಾಟಕ ಮಾಡ್ಕೊತ ಇದೀರ ದೂರ ಉಪಯೋಗಿಸ್ಕೊಳ್ತಾ ಇದ್ದೀವಿ ಸಾಲದಿಲ್ಲ ಅದು ಸರ್ ಇಲ್ಲ ಸರ್ ನೀವು ಇವಾಗ ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಭಾಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರಿನ ಬೇರೆ ಏರಿಯಾ ಕೊಡ್ತಾ ಇದ್ದೀವಿ ಅದಕ್ಕೂ ಅದು ಕೂಡ ಬಂದೇ ಇಲ್ಲ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಉಳಿದಿ ಉಳಿಸಿ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ತೀವಿ ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು ಇಲ್ಲಿ ಟ್ರಿಬ್ಯುನಲ್ ಇದೆಯಲ್ಲ ಕೆಆರ್ಸ್ ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ ಅವರು ಒಪ್ಪಿಗೆ ಕೊಡಬೇಕು ಅಲ್ಲ ಸರ್ ಇನ್ನೂ ಎಷ್ಟು ವರ್ಷ ನಾವು ಈಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ದೀವಿ ಆಗಲೇ ನಮ್ಮ ಒಂದು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ಟಿಮೇಷನ್ ವಿಚಾರ ಎಲ್ಲೇ ಹೋಗಬೇಕು ಫಾರೆಸ್ಟ್ ಫಾರೆಸ್ಟ್ಗೆ ಆರ್ಟರ್ಟ್ ಇದ್ದು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದೀವಿ ಒನ್ಸ್ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದೋ ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಸಿಷನ್ ಕಳ್ಸಿ ಅಲ್ಲ ಸರ್ ಎವ್ರಿ ಇಯರ್ ಯು ಆರ್ ಗಿವಿಂಗ್ ಹಂಡ್ರೆಡ್ ಟಿ ಎಂ ಸಿಮೋರ್ ಹೌ ಲಾಂಗ್ ಯು ಶುಡ್ ವೇಟ್ ಯಾಕಂದ್ರೆ ಇದು ಅನ್ನೆಸೆಸರಿ ವೇಸ್ಟ್ ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ ಬಟ್ ಕರ್ನಾಟಕ ಆಗಿಲ್ಲ ಅದು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಈಗ ಹೆಚ್ಚು ಕಮ್ಮಿ ಒಂದ್ ಸಾವಿರ ಕೋಟಿ ರೂಪಾಯಿ ಬರೀ ಮಂಡಿಕ್ಕೇನೆ ಈ ವರ್ಷ ವೇಸ್ಟ್ ಮಾಡಿದ್ರು ಅನೌನ್ಸ್ಮೆಂಟು ನೀರು ವೇಸ್ಟ್ ಆಗುತ್ತೆ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡಿಕ್ಕೇನೆ ಬಟ್ ಇದು ಕಬ್ಬಿನಿ ಏರಿಯಾ ಆಗಿಲ್ಲ ಸರ್ ಒಂದು ಸಾವಿರ ಏಳು ವರ್ಷ ಕಂಪನಿ ಏರಿಯಾ ಇವಾಗ ಕಸಿ ಕಮ್ಮಿ ಏರಿಯಾದ ನಾನೂರು ಕೋಟಿ ರೂಪಾಯಿ ಈ ವರ್ಷ ನಾ ಕೊಟ್ಟೀವಿ ಕಬ್ಬಿನಿ ಮಾರಾಟದಲ್ಲಿ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನಾ ಒಕ್ಕೆ ಕೊಟ್ಟಿದ್ದಾರೆ ಕರ್ನಾಟಕದಲ್ಲೂ ಕೂಡ ಆ ಥರ ಚರ್ಚೆ ಶುರುವಾಗಿದೆ ನಾವು ಒಕ್ಕೆ ಕೊಟ್ಟೀನಿ ಯಾವ್ದು ಸೂತ್ರ ಕರ್ನಾಟಕದಲ್ಲಿ ದ್ರಿಭಾಷಾ ನಾವು ವಿ ಆರ್ ಫಾರ್ ದ್ವಿಭಾಷಾ ಸೂತ್ರ They do. ನಮ್ಮ ಸರ್ಕಾರ ವಿಭಾಗ ಸೂತ್ರಕ್ಕೆ ಬದ್ನಾದ್ರೆ ಆಸನದಲ್ಲಿ ಬಹಳ ಜನ ಸಾಯ್ತಾ ಇದ್ದಾರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಜನ ಸಾಯ್ತಾ ಇದಾರೆ ಏನಾದ್ರು ಆಸನದಲ್ಲಿ ಆಸನ್ನ ಏನಾದರೂ ಒಂದು ರೆಮಿಡಿ ಹಿಡಿಬೇಕು ಸರ್ ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ಯುವ ಸಮುದಾಯದವರು ಕಾರಣ ಪತ್ತೆ ಹಚ್ಚಬೇಕು ಆ ಕಾರಣಕ್ಕೆ ಪರಿಹಾರ ಕಂಡುಕಿಲ್ತಕ್ಕಂಥದನ್ನ ಮಾಡ್ಬೇಕಾಗ್ತದೆ ನಾವು ಅದಕ್ಕೆ ಕಾರಣ ಏನು ಅಂತಕ್ಕ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ

ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ ಅವರು ಅಭಿಪ್ರಾಯ ಕೇಳ್ತಾರೆ ಏನು ತೊಂದರೆ ನಿಮ್ಗೆ ಏನಾಗಿದೆ ಕೇಳ್ತಾರೆ ಸಂಘಟನೆ ಏನೇನು ಮಾಡಬೇಕು ಅಂತ ಕೇಳ್ತಾರೆ

ಪಂಡೇತರ ಭದ್ರವಾಗಿರ್ತದೆ ಯಾರ್ ಹೇಳಿದ್ರು ಕೇಳಲ್ಲ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಇದು ಸತ್ಯದ ಧ್ವನಿ